ಸರ್, ಇನ್ನೊಂದ್ಸಲ ಅಣ್ಣ, ಯಾವ್ದು ಕಪಿಲ, ಯಾವ್ದು ಕಾವೇರಿ?
ಸರ್, ಕಪಿಲಾ ಕಾವೇರಿ ಸ್ಫಟಿಕ.
ಇದು ಕಪಿಲ, ಇದು ಅದು ಕಾವೇರಿ.
ಕಪ್
ಇವ್ರೆ, ಇದು ಕಾವೇರಿ.
ಹಾ,
ಕಪಿಲ ಅದು.
ಕಪ್ ಇಲ್ಲ, ಇದು ಯಾವ ಕಪಿಲ?
ಇದು ಇದು
ಇದೆ ಸರ್, ಇದೆ.
ಹಾ ಹಾ ಹಾ
ಕಪಿಲ, ಅದು ಕಾವೇರಿ. ಅಲ್ಲಿ ಮಧ್ಯೆ ನಂದಿ ಇದೆ ನೋಡಿ, ಅದು ಸ್ಫಟಿಕ ಸರೋವರ ಅಂತ.
ಅದೇ ಸ್ಫಟಿಕ ಮೂರು ಮೂರು
ಹಾ ಹಾ
ಆ ಮೂರು ಸೇರಿನೇ ತ್ರಿವೇಣಿ ಸಂಗಮ.
ಉದ್ಭವ ಆಗೋದು.
ಅದು ಗುಪ್ತಗಾಮಿ ಅಂತ ಹೇಳ್ತಾರಲ್ಲ, ಅದು ಸ- ಸಣ್ಣ ರಿವರ್ ಅಲ್ಲ.
ಹಾ,
ಕಾವೇರಿ, ಕಪಿಲ.
ಸ್ಫಟಿಕ ತ್ರಿವೇಣಿ ಸಂಗಮ.
ಈತನು ಅದು ಯಾಕೆ ಹಂಗೆ ಕೇಳ್ತಾನಂದ್ರೆ, ನೆಕ್ಸ್ಟ್ ಜನ್ಮ ಅಂತಿದ್ರೆ ಇಲ್ಲೇ ಹುಟ್ಟಬೇಕು ಅಂತ ಅವನೇ.
ಇರ್ಲಿ ಬಿಡಿ, ಒಳ್ಳೇದಾಗ್ಲಿ.
ಹೇಳು, ಯಾರು ಯಾರಿಂದ ಸಾಯ ಸಹ ಉಡ್ಲೇಬೇಕು ಅಂದ್ರೆ ಉಡ್ಲೇಬೇಕಾಯ್ತು ಸರ್.
ಕರೆಕ್ಟ್, ಆ ಮಾತು ಹೇಳಿರಲ್ಲ ಮತ್ತೆ ನಮ್ಮ ಕೈಲಿಲ್ಲ.
ಅದು ದೇವ್ರಿಚ್ಛೆ ಅದು. ಯಾರು ಅದು ಮನುಷ್ಯನ ಕೈಲಿ ಏನೂ ಇಲ್ಲ, ಎಲ್ಲ ದೇವ್ರಿಚ್ಛೆ ಅದು.
ಹೌದು.
ಇಲ್ಲಿ ಉಡ್ಲೇಬೇಕು ಅಂದ್ರೆ ಉಡ್ಲೇಬೇಕು.
ಅಗಸ್ತ್ಯೇಶ್ವರ, ಅಗಸ್ತ್ಯೇಶ್ವರ ಈಶ್ವರ ಅದು.
ಅಲ್ಲಿ ನದಿ ಹಿಂದಿಂದ ಬಂದಿದ್ಯಾ?
ಸಾರ್, ಅಗಸ್ತ್ಯೇಶ್ವರ ಶಿವನ್ ತಲೆಯಿಂದ ನೀರು ಬರೋದು ಅದೇ.
ಓಹೋ ಹೋ.
ರಿಪೇರಿ ಆಗ್ತದೆ ದೇವಸ್ಥಾನ, ಇನ್ನೂ ಒಂದು ತಲಾ ತಿಂಗಳು ಓಪನ್ ಆಗುತ್ತೆ ಸರ್.
ಇವ್ರೆ, ನೀರು ನದಿ ಹಿಂದಕ್ಕೈತ ಅದು.
ಸುತ್ತ ಏಳು ಲಿಂಗ ಇರೋದು.
ಅಲ್ಲಿ ಅಲ್ಲಿಂದ ನದಿ ಬರುತ್ತೆ, ಗುಪ್ತಗಾಮಿ ಅಂತಾರೆ.
ಅಗಸ್ತ್ಯೇಶ್ವರ, ಭಿಕ್ಷೇಶ್ವರ, ಆನಂದೇಶ್ವರ, ಬಳ್ಳೇಶ್ವರ, ಮಾರ್ಕಂಡೇಶ್ವರ, ಅರ್ಧನಾದೇಶ್ವರ,
ನೋಡಿ, ಕಂಬ ಇಲ್ವಾ?
ಹಾ
ಸುತ್ತ ಏಳು ಲಿಂಗ ಇರೋದು.
ಅದೇ ತರ ಕಂಬ ಮಧ್ಯೆ ಇದೆ ನೋಡಿ ಇಲ್ಲಿ
ಹಾ ಹಾ
ಒಂದು ಲಿಂಗದ ಮೇಲೆ ಮಾತ್ರ ನೀರು ಬರೋದು.
ಸೆಂಟ್ರು
ಹಾ ಅಲ್ಲಿ.
ಇದು ಗುಂಜಾ
ಹಾ
ಅದು ಅದ್ರ ಮೇಲೆ ಬಸವ ಕೂತಿದ್ದಾನೆ.
ನರಸಿಂಹಸ್ವಾಮಿ. ಕಾಶಿಗಿಂತನೂ ಒಂದು ಗುಂಡಗಂಜಿ ತೂಕ ಅಲ್ಲಿಗಿಂತ ಪುಣ್ಯ.
ಅಲ್ಲೇ ನೀರು ಉದ್ಭವ ಆಗೋದು.
ಕೈಯೆಲ್ಲ ತಕ್ಕಡಿ ಇಟ್ಕೊಂಡಿದ್ದಾರೆ ನರಸಿಂಹದೇವರು.
ಸಂಗಮ, ಮಧ್ಯ ಸಂಗಮ ನೋಡಿ, ಅಲ್ಲೇ ಮೂರು ವರ್ಷಕ್ಕೊಂದು.
ಹಾ ಹಾ.
ಮೂರ್ ನದಿ ಯಾಕೆ ಸೇರುತ್ತೆ ಅಂದ್ರೆ, ಅದು ಮೂರ್ ನದಿ ಸೇರೋದಕ್ಕೆ ತ್ರಿವೇಣಿ ಸಂಗಮ. ಟಿ ತಿರುಮಾಕೂಡಲ ನರಸೀಪುರ ಅನ್ನೋದು. ಅದು ದೂ ಉದ್ದ ಆಗತ್ತೆ ಅಂದ್ಬಿಟ್ಟು ಟಿ ನರಸೀಪುರ ಮಾಡಿದ್ದಾರೆ.
ಹಾ.
ಅಲ್ಲೇ ಅಲ್ಲೇ ಇಲ್ಲಿ ಬೋರ್ಡ್
ತಿರುಮಾಕೂಡಲ ನರಸೀಪುರ, ತಿರುಮಾಕೂಡಲ ಮೂರು ನದಿ, ತ್ರಿವೇಣಿ ಸಂಗಮ ನರಸೀಪುರ.
ಓ, ತಿರುಮ. ಹಾ. ಓ, Okay okay.
ಅದಕ್ಕೆ ಉದ್ದ ಆಗತ್ತೆ ಅಂದ್ಬಿಟ್ಟು ಟಿ ನರಸೀಪುರ ಮಾಡಿದ್ದಾರೆ.
ಹಾ. ಓಕೆ ಓಕೆ.
ಅಲ್ಲೇ ಅಲ್ಲೇ ಬೋರ್ಡ್ ಹಾಕಲ್ ನೋಡಿ. ನಾವೇನು ಬಂದಿಲ್ಲ, ಅದು ಬರ್ಬೇಕು.
ಏನಪ್ಪ?